ಸರ ಸರ್ ಓಕೆ ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಇವತ್ತು ವಿಶೇಷವಾಗಿ ಏನು ಒಂದು ಮೂರು ನಾಲ್ಕೈದು ವರ್ಷದಿಂದ ನಾವು ಗಣೇಶ ವಿತರಣೆ ಮಾಡ್ಕೊಂಡು ಬರ್ತಾಯಿದ್ದೀವಿ ಮುಳುಬಾಗಲಲ್ಲಿ ಈ ವರ್ಷನೂ ಗಣೇಶನ ವಿತರಣೆ ಮಾಡ್ತಾ ಇದ್ದೀವಿ ಈ ಮುಳುಬಾಗಲ ಜನತೆಗೆ ಆ ಗೌರಿ ಗಣೇಶ ಒಳ್ಳೇದು ಮಾಡಲಿ ಅಂತ ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಳ್ತಾ ಏನು ಇವತ್ತು ನಮ್ಮ ಮುಳಬಾಗಿಲಿನ ಯುವಕರು ಹಾಗೂ ಎಲ್ಲ ಗ್ರಾಮಸ್ಥರು ಬಂದು ಇವತ್ತು ಗಣೇಶವನ್ನು ಹೋಗ್ತಾ ಇದ್ದಾರೆ ಅವರಿಗೆ ಆ ಗಣೇಶ ಆರೋಗ್ಯ ಬಗ್ಗೆ ಖರ್ಚು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಯುವಕರಲ್ಲಿ ಒಂದು ಮನವಿ ಏನಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಮೊದಲಿಗೆ ನಮಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವತಂತ್ರ ಬರೆದಿದ್ದಕ್ಕೆ ಮುಂಚೆ ನಾವು ಸಂಘಟನೆ ಮಾಡಬೇಕು ನಾವು ಸೇರಬೇಕು ಕೂಡಬೇಕನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಈ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾಯಿದ್ರು ಅದೇ ರೀತಿ ಏನು ನಮ್ಮ ಸ್ವತಂತ್ರ ಪೂರ್ವದ ಕಾಲದಿಂದಲೂ ಈ ನಡ್ಕೊಂಡು ಬರ್ ನಡ್ಕೊಂಡು ಬಂದಿರತಕ್ಕಂಥ ಈ ಗಣೇಶ ಮಹೋತ್ಸವ ಬಹಳ ವಿಶೇಷತೆ ಇದೆ ಏನು ಗಣೇಶ ಅಂದರೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಮೊದಲ ಅಗ್ರ ಪೂಜೆ ಯಾರಿಗೆ ಕೊಡ್ತಾರೆ ಅಂದರೆ ಅದು ಗಣೇಶನಿಗೆ ಕೊಡ್ತಾರೆ ಅದರಲ್ಲಿ ನಮ್ಮ ಈ ಮುಳುಬಾಗಲು ತಾಲೂಕಿನಲ್ಲಿ ವಿಶೇಷವಾಗಿ ಈ ಕೂಡುಮಲೆ ಏನು ಊಟಾದ್ರಿ ಪರ್ವತ ಕೂಡುಮಲೆಯಲ್ಲಿ ಈ ನೆಲೆಸಿರತಕ್ಕಂಥ ಗಣೇಶ ಏನು ದೇವಾನ ದೇವತೆಗಳು ಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ ಇದೆ ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ರಾಜಕೀಯ ವ್ಯಕ್ತಿ ಬಂದು ರಾಜಕೀಯವಾಗಿ ಅಲ್ಲಿ ಪೂಜೆ ಮಾಡಿಕೊಂಡು ಅವರ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ ಅದು ಅದಕ್ಕೆ ಈ ಗಣೇಶ ಹಬ್ಬ ಬಹಳ ವಿಶೇಷತೆ ಅಂತ ಹೇಳೋದಕ್ಕೆ ಅರಿಷ್ಟಪಡ್ತೇನೆ ಏನಿವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಯುವಕರು ಬಂದಿದ್ದಾರೆ ಅವರು ಹಿಂಗೆ ಒಗ್ಗಟ್ಟಿನಿಂದ ಇರಬೇಕು ಸಹಬಾಳ್ವೆಯಿಂದ ಬಾಳಬೇಕು ಏನು ನಮ್ಮ ಸಮಾಜದಲ್ಲಿ ನಾವು ಏನೇ ಒಂದು ಮಾಡಬೇಕಂದ್ರೆ ಒಂದು ಸಮಾನತೆ ಎಲ್ಲ ಜಾತಿ ಧರ್ಮವನ್ನು ಬಿಟ್ಟು ಸಮಾನತೆಯಿಂದ ಬಾಳಬೇಕು ಅನ್ನೋದು ಈ ಪ್ರತಿ ಈ ಗಣೇಶ ಹಬ್ಬದ ಒಂದು ವಿಶೇಷತೆ ಅದೇ ರೀತಿ ಏನು ನಮ್ಮ ಮುಳುಬಾಗಲಿನಲ್ಲಿ ಅನೇಕ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ನಾಲ್ಕೈದು ವರ್ಷಗಳಿಂದ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಏನು ಮುಂದಿನ ದಿನ ನಮ್ಮ ಕೈಲಾಗಿದ್ದು ಸರ್ವಿಸನ್ನು ನಾವು ಈ ಮುಳುಬಾಗ್ಲಲ್ಲಿ ಮಾಡೋದಕ್ಕೆ ಮಾಡ್ತೀವಿ ಮುಂದಿನ ದಿನ ಮಾಡ್ತೀವಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಮುಂದಿನ ದಿನ ನಮಗೆ ಏನು ಒಂದು ನಮ್ಮ ರಾಜಕೀಯ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಇಲ್ಲಿ ಮುಳುಭಾಗ್ಲೂ ಬಂದಿದ್ದೇವೆ ಅದನ್ನು ಕಾರ್ಯಕ್ರಮವನ್ನು ನಮಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಎಲ್ಲ ಯುವಕರಲ್ಲಿ ಇವತ್ತು ನಾನು ಒಂದು ಈ ಗಣೇಶ ಹಬ್ಬದ ವಿಶೇಷತೆ ದಿನವನ್ನು ಕೇಳ್ಕೊಳ್ತಾ ಇದ್ದೀನಿ ಒಂದು ಅವಕಾಶ ಮಾಡಿಕೊಟ್ರೆ ಈ ಮುಳುಬಾಗಲ ಚಿತ್ರಣವನ್ನು ಬದಲಾವಣೆ ಮಾಡೋದಕ್ಕೆ ನಾನು ಶತ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆ ಗಣೇಶನ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಎಲ್ರಿಗೂ ದೇವರು ಒಂದು ಅಮ್ಮ ಅವಕಾಶ ಕೊಡ್ತಾನೆ ನಮಗೂ ಒಂದು ಅವಕಾಶ ಕೊಟ್ಟು ನೋಡಿದ್ರೆ ನಮ್ಮ ಕೈಲಾಗಿದ್ದು ಒಂದು ಅಭಿವೃದ್ಧಿ ಏನು ಜನಗಳಿಗೆ ಏನು ಏನೆಲ್ಲ ಮೂಲ ಸೌಕರ್ಯಗಳು ಮೂಲಭೂತ ಸೌಕರ್ಯಗಳು ಮಾಡಬೇಕು ಆ ಕೆಲಸಗಳನ್ನು ತಂದುಕೊಡೋದಕ್ಕೆ ನಾವು ಶತ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ನಾವು ಒಂದು ಸಮಾಜ ಮುಖ್ಯ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಅದೇ ರೀತಿ ನಮಗೆ ಒಂದು ರಾಜಕೀಯ ಒಂದು ಅವಕಾಶ ಮಾಡಿಕೊಟ್ರೆ ಇನ್ನೂ ಒಂದು ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮಗಳನ್ನು ಮಾಡಿ ಒಂದು ಮುಳಭಾಗ್ಲನ್ನು ಅಭಿವೃದ್ಧಿ ಮಾಡೋದಿಕ್ಕೆ ಶತ ಪ್ರಯತ್ನ ಮಾಡ್ತೀರಂಥ ಈ ಸಂದರ್ಭದಲ್ಲಿ ಗಣೇಶ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ ಅದಕ್ಕೆ ಎಲ್ಲರೂ ಯುವಕರು ನಮಗೆ ಅವಕಾಶ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ನಾವು ಯಾವುದೇ ತಾರತಮ್ಯ ಜಾತಿ ತಾರತಮ್ಯ ಯಾವುದು ಮಾಡೋದಿಲ್ಲ ಸರ್ವಧರ್ಮ ಸಮಾನತೆಯಿಂದ ನಾವು ನಡ್ಸ್ಕೊಂಡು ಎಲ್ಲರನ್ನು ಕರ್ಸ್ಕೊಂಡು ಜೋಡ್ಸ್ಕೊಂಡು ಹೋಗೋದಕ್ಕೆ ನಾವು ಇಷ್ಟಪಡ್ತೀವಿ ಅದೇ ರೀತಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೊಡ್ತೇನೆ ನಮಗೆ ಎಷ್ಟು ಆಗ್ತದೋ ನಮ್ಮ ಕೈಯಲ್ಲಿ ಗಣೇಶ ಎಷ್ಟು ಸಿಗ್ತದೋ ಎಲ್ರಿಗೂ ಕೊಡೋದಕ್ಕೆ ಇದು ಮಾಡ್ತೀವಿ ನಾವು ಸಮಾಜ ಕಾರ್ಯಕ್ರಮಗಳನ್ನ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡೋದಿಕ್ಕೆ ನಾವು ಬಂದಿದ್ದೀವಿ ನಾಲ್ಕು ವರ್ಷಗಳಿಂದ ನಿಮಗೆ ಆಲ್ರೆಡಿ ಗೊತ್ತಿದೆ ಯಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಯಾವ ರೀತಿ ಮಾಡ್ತಾ ಇದ್ದಾರೆ ಯಾವ್ಯಾವ ಊರುಗಳಲ್ಲಿ ಮಾಡ್ತಾ ಇದ್ದಾರೆ ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ವಿ ಅಂತ ನಿಮಗೆ ಗೊತ್ತು ನಾವೇನು ಹೇಳೋಂಗೆ ಇಲ್ಲ ಮಾಡ್ತಾ ಇದ್ರೆ ಆದರೆ ಯಾವುದು ಚುನಾವಣೆಗೆ ಅಂತ ಕಾಲಾವಕಾಶ ಇದೆ ಈಗ ಮುಂದಿನ ದಿನ ಬಂದಾಗ ಖಂಡಿತವಾಗ್ಲೂ ಹೋದ್ ಸರಿ ಏನು ನಾವು ಸ್ವಲ್ಪ ಪಾರ್ಟಿಗಾಗಿ ದುಡ್ದು ಇದು ಮಾಡಿದ್ದೀವಿ ಈ ಸರಿ ಪಾರ್ಟಿನ ಕೊಡ್ತಾರೆ ಇಲ್ಲಾಂದ್ರು ಅಂತ ಸಂದರ್ಭಗಳು ಬಂದಾಗ ಯಾವ್ದೋ ಒಂದು ಪಾರ್ಟಿನಲ್ಲಿ ಇಲ್ಲ ಇಂಡಿಪೆಂಡ್ ಆಗಲಿ ನಿಂತ್ಕೊಳ್ಳೋಕೆ ನಾವು ಈಗ ಎಸ್ತಾ ವರ್ಷ ವರ್ಷ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಅದು ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ ನಾವು ಒಂದ್ ಕೈಯಲ್ಲಿ ಮಾಡೋದು ಒಂದು ಕೈಗೆ ಹೇಳಲ್ಲ ಯಾಕಂದ್ರೆ ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಸಾಧನೆ ಮಾಡಿದಿರೋನು ಅವನು ಶೂನ್ಯ ಸಮಾನ ಜೀರೋ ಅದಕ್ಕೆ ಯಾವುದೇ ಒಂದು ವ್ಯಕ್ತಿಗೆ ಹುಟ್ಟಿದ ತಕ್ಷಣ ಯಾರು ಏನು ಪಡ್ಕೊಂಡು ಬಂದಿರಲ್ಲ ಬೆಳೆಯೋವಾಗ ಅದನ್ನು ಪಡ್ಕೊಳ್ತೀವಿ ಆ ಪಡ್ಕೊಂಡಂಥ ಇದನ್ನು ನಾವು ಒಬ್ರಿಗೆ ಕೊಟ್ಬಿಟ್ಟು ಹೋಗ್ಬೇಕು ಇಲ್ಲ ಬಿಟ್ಬಿಟ್ಟು ಹೋಗ್ಬೇಕು ಯಾವುದೇ ಒಂದು ನಾವು ಶಾಶ್ವತವಾಗಿರಲ್ಲ ನಾವು ಮಾಡುವಂತ ಕೆಲಸ ಶಾಶ್ವತ ಆ ಕೆಲಸವನ್ನು ಮುಂದಿನ ದಿನ ಮಾಡಿ ತೋರಿಸ್ತೀನಿ ನಾನು ನಾವು ಈಗ ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಗುರ್ಚ್ಕೊಂಡಿದ್ದೀವಿ ಕಾಂಗ್ರೆಸ್ನ ನಾಯಕರುಗಳಿದ್ದಾರೆ ಆ ನಾಯಕರು ಏನು ಹೇಳ್ತಾರೋ ಅದನ್ನು ಕೆಲಸ ಮಾಡ್ತೀವಿ ನಮಗೆ ಅವಕಾಶಗಳು ಬಂದಾಗ ನಮಗೆ ಅವಕಾಶ ಕೇಳ್ತೀವಿ ಅಂತ ಅವಕಾಶ ಸಿಕ್ಕಿದ ಪಕ್ಷದಲ್ಲಿ ನಾವು ಬೆಳಿಬೇಕಲ್ವಾ ನಮ್ ಕೆಲ ದಾರಿ ನಾವು ನೋಡ್ತೀವಿ ಇಂಡಿಪೆಂಡೆಂಟ್ ಯಾವ್ದಿಲ್ಲ ಎಲ್ಲಾ ಇದರಲ್ಲಿ ನಾವು ಎಲ್ಲಾ ಊರುಗಳಲ್ಲಿ ಎಲ್ಲಾ ಕೆಲ್ಸಗಳು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಯಾವ್ದೇ ಊರಿನವ್ರು ಬಂದು ನಮ್ಮನ್ನ ಏನೇ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು ಬರ್ತಾ ಇದ್ದೀವಿ ನಮ್ ಕೈಲಾದಷ್ಟು ಕೆಲಸವನ್ನ ಮಾಡ್ತಾ ಇದ್ದೀವಿ ನಮ್ಗೆ ಅಧಿಕಾರ ಇಲ್ದಿರಾನೆ ಈ ಕೆಲಸ ಮಾಡ್ತಾ ಇದ್ದೀವಿ ಅಧಿಕಾರ ಬಂದ್ರೆ ಇನ್ನಂಗ ಕೆಲಸ ಮಾಡ್ಬೋದಂತ ನೀವೆಲ್ಲನು ನಮ್ಮ ಏನು ನಮ್ಮ ಮುಳುಭಾಗಿನ ಜನತೆಗೆ ಮನವರಿಕೆ ಮಾಡಿಕೊಡ್ಬೇಕು ನಮ್ಮ ಮೀಡಿಯಾ ಮಾಧ್ಯಮದವರು ಮಾಡ್ಕೊಂಡು ಎಮ್ ಎಲ್ ಎ ಇದ್ದಾರೆ ಅವ್ರ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ನಾವು ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು ನಾವು ಗ್ರಾಮ ಪಂಚಾಯತಿಯಲ್ಲಿ ಮೂರ್ನಾಲ್ಕು ಬಾರಿ ಗೆದ್ದು ಚೇರ್ಮನ್ ಆಗಿದ್ದೀವಿ ಅಲ್ಲಿ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ನಲ್ಲಿ ನಾವು ಒಂದು ಪ್ರಬಲವಾದ ವ್ಯಕ್ತಿ ಈಗ ಇಲ್ಲಿ ಏನಾಗಿದೆ ಒಬ್ಬ ಡಿಪ್ಯೂಟೆಡ್ ಎಮ್ ಎಲ್ ಎ ಜೊತೆ ಹೋಗ್ದಿರಾ ಬೇರೊಬ್ಬರ ಜೊತೆ ಹೋದ್ರೆ ಒಂಥರ ಇದಾಗ್ತದೆ ಒಂದು ಒಂದು ಮನೋಭಾವನೆ ಇದೆ ಮುಂದಿನ ದಿನ ಅದೆಲ್ಲ ಗೊಂದಲಗಳಿಗೆ ನಿವಾರಣೆ ಕಾಂಗ್ರೆಸ್ ಪಾರ್ಟಿಯವರು ಹೈಕಮಾಂಡ್ ಹೇಳೀತಾರೆ ಅಂತ ಕಮಾಂಡ್ ಯಾರು ಸರ್ ಯಾರು ಸಿದ್ದರಾಮಯ್ಯನು ಡಿ ಕೆ ಶಿವಕುಮಾರ ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕಾ ಇದು ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ನಿಮ್ಮ ಜೊತೆಯಲ್ಲಿ ಯಾರಿರ್ತಾರೋ ಅವರಿಗೆ ನಮ್ಮ ತನು ಧನವನ್ನ ಎಲ್ಲ ಅರ್ಪಣೆ ಮಾಡಿ ಅವ್ರ ಜೊತೆಲಿ ಇರ್ತೀವಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ತಮ್ಮ